ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಒಂದು ಸಾಮ್ರಾಜ್ಯ, ಇಬ್ಬರು ರಾಜಕುಮಾರರು. ಒಬ್ಬ ತನ್ನ ಸಾಮ್ರಾಜ್ಯವನ್ನ ಪ್ರತಿದಿನ ವಿಸ್ತರಿಸ್ತಾ ಜಗತ್ತಿನ ಶ್ರೀಮಂತರ ಪಟ್ಟಿಯಲ್ಲಿ ಮೇಲೇರ್ತಲೇ ಇದ್ದಾನೆ. ಇನ್ನೊಬ್ಬ ತನ್ನದೆಲ್ಲವನ್ನ ಕಳ್ಕೊಂಡು ನನ್ನ ಬಳಿ ಈಗ ಏನೂ ಇಲ್ಲ ಅಂತ ಕೋರ್ಟ್ನಲ್ಲಿ ಹೇಳುವ ಸ್ಥಿತಿಗೆ ತಲುಪಿದ್ದಾನೆ. ಇದು ಅನಿಲ್ ಧೀರುಭಾಯಿ ಅಂಬಾನಿ ಎಂಬ ಉದ್ಯಮಿಯ ದುರಂತ ಕತೆ. ಒಂದು ಕಾಲದಲ್ಲಿ ಜಗತ್ತಿನ ಆರನೇ ಅತಿದೊಡ್ಡ ಶ್ರೀಮಂತ, ಇಂದು ಬ್ಯಾಂಕ್ಗಳಿಂದ ವಂಚಕ ಎಂಬ ಪಟ್ಟ ಹೊತ್ತ ಆರೋಪಿ. ಇಡಿ, ಸಿಬಿಐನಂಥ ತನಿಖಾ ಸಂಸ್ಥೆಗಳ ಚಕ್ರವ್ಯೂಹದಲ್ಲಿ ಸಿಲುಕಿರುವ ವ್ಯಕ್ತಿ. ಏನಿದು ಅನಿಲ್ ಅಂಬಾನಿಯ ಪತನದ ಕಥೆ? ಯಾವುದಿದು ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ ಹಗರಣ? ಏಕಾಏಕಿ ಇಡಿ ಅನಿಲ್ ಅಂಬಾನಿ ಮೇಲೆ ಮುಗಿಬಿದ್ದಿರೋದ್ಯಾಕೆ? ಎಲ್ಲವನ್ನು ನೋಡೋಣ. ಅದಕ್ಕೂ ಮುನ್ನ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಈ ಇಡೀ ಪತನದ ಕತೆ ಶುರುವಾಗಿದ್ದೇ ಒಂದು ದೊಡ್ಡ ಕನಸಿನಿಂದ. ಅದರ ಹೆಸರು ರಿಲಯನ್ಸ್ ಕಮ್ಯುನಿಕೇಷನ್ಸ್, ಅಂದ್ರೆ ಆರ್‌ಕಾಮ್. ಅನಿಲ್ ಅಂಬಾನಿಗೆ ಭಾರತದ ಮನೆ ಮನೆಗೆ ಮೊಬೈಲ್ ತಲುಪಿಸುವ ಹುಚ್ಚು. ಆದ್ರೆ ಆ ಕನಸೇ ಅವರ ಪಾಲಿಗೆ ಮುಳುವಾಯಿತು. ಟೆಲಿಕಾಂ ಯುದ್ಧದಲ್ಲಿ ಗೆಲ್ಲಲೇಬೇಕು ಅಂತ ದೇಶದ ಇಪ್ಪತ್ತಕ್ಕೂ ಹೆಚ್ಚು ಬ್ಯಾಂಕ್ಗಳಿಂದ ಬರೋಬ್ಬರಿ ನಲವತ್ತು ಸಾವಿರ ಕೋಟಿ ರೂಪಾಯಿ ಸಾಲ ಎತ್ತಿದ್ರು. ಆದ್ರೆ ಹಣ ಹೊಳೆಯಂತೆ ಹರಿಯಿತೇ ವಿನಃ ಲಾಭ ಮಾತ್ರ ಬರಲಿಲ್ಲ. ಇಲ್ಲಿಂದಲೇ ಶುರುವಾಗಿದ್ದು ನೋಡಿ ಅಸಲಿ ಆಟ. ಕಂಪನಿ ಮುಳುಗ್ತಿದೆ ಅಂತ ಗೊತ್ತಾಗ್ತಾ ಇದ್ದಂತೆ ಅನಿಲ್ ಅಂಬಾನಿ ಅಪಾಯಕಾರಿ ಕೆಲಸಕ್ಕೆ ಕೈ ಹಾಕಿದ್ರು. ತನ್ನ ಚಾರ್ಜ್ ಶೀಟ್ನಲ್ಲಿ ಇಡಿ ಆ ಸ್ಫೋಟಕ ಸಂಗತಿಯನ್ನ ಬಯಲು ಮಾಡಿದೆ. ಅದರ ಪ್ರಕಾರ ತಾನು ಪಡೆದ ಸಾಲದಲ್ಲಿ ಹದಿನಾಲ್ಕು ಸಾವಿರ ಕೋಟಿಗೂ ಹೆಚ್ಚು ಹಣವನ್ನ ಆರ್‌ಕಾಮ್ ದುರುಪಯೋಗ ಮಾಡಿದೆ. ಬೇನಾಮಿ ಕಂಪನಿಗಳಿಗೆ, ಬೇರೆ ವ್ಯವಹಾರಗಳಿಗೆ ವರ್ಗಾಯಿಸಿದೆ. ಈ ಮೂಲಕ ಬ್ಯಾಂಕ್ಗಳ ಕಣ್ಣಿಗೆ ಮಣ್ಣೆರಚಿದೆ ಅಂತ ಆರೋಪಿಸಿದೆ. ಇತ್ತ ಸಾಲ ಕೊಟ್ಟ ಬ್ಯಾಂಕ್ಗಳು ಅನಿಲ್ ಅಂಬಾನಿ ಮತ್ತು ಅವರ ಕಂಪನಿಗಳ ಬೆನ್ನು ಬಿದ್ದಿವೆ. ಎರಡು ಸಾವಿರದ ಇಪ್ಪತ್ತರಿಂದಲೇ ದೇಶದ ಅತಿದೊಡ್ಡ ಬ್ಯಾಂಕ್ ಎಸ್‌ಬಿಐ ಹೋರಾಟ ನಡೆಸುತ್ತಿದೆ. ಇದೀಗ ಸುಪ್ರೀಂ ಕೋರ್ಟ್ ಅನುಮತಿಯೊಂದಿಗೆ ಅನಿಲ್ ಅಂಬಾನಿ ಮತ್ತು ಆರ್‌ಕಾಮ್ ಖಾತೆಯನ್ನ ಅಧಿಕೃತವಾಗಿ ವಂಚಕ ಅಂತ ಘೋಷಿಸಿದೆ. ಅಲ್ಲದೆ ಸಿಬಿಐನಲ್ಲಿ ಎಫ್ಐಆರ್ ದಾಖಲಿಸಲು ಸಿದ್ಧತೆ ನಡೆಸಿದೆ. ಇದನ್ನೇ ಇಟ್ಕೊಂಡು ಸ್ವಿಟ್ಜರ್ಲೆಂಡ್ನಲ್ಲಿರುವ ಅಂಬಾನಿಯ ಎಂಟುನೂರು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಗಳ ಮೇಲೂ ತನಿಖೆ ನಡೀತಾ ಇದೆ. ಇಂದು ಆರ್‌ಕಾಮ್ ಕಂಪನಿ ದಿವಾಳಿಯಾಗಿದೆ. ಇಷ್ಟೇ ಅಲ್ಲ, ಅನಿಲ್ ಅಂಬಾನಿ ವಿರುದ್ಧವೂ ವೈಯಕ್ತಿಕ ದಿವಾಳಿತನ ಪ್ರಕ್ರಿಯೆ ಆರಂಭ ಆಗಿದೆ. ಅಂದ್ರೆ ಕಂಪನಿ ಮಾತ್ರ ಅಲ್ಲ, ವ್ಯಕ್ತಿಯು ಆರ್ಥಿಕವಾಗಿ ಪಾಪರ್ ಆಗಿದ್ದಾರೆ. ಆರ್‌ಕಾಮ್ ಕಥೆಯ ಜೊತೆಗೆ ಹಗರಣಗಳ ಜೇಡರ ಬಲೆಗೆ ಅನಿಲ್ ಅಂಬಾನಿಯನ್ನ ಸುತ್ತಿಕೊಂಡಿದೆ. ಯೆಸ್ ಬ್ಯಾಂಕ್ನ ಮಾಜಿ ಮುಖ್ಯಸ್ಥ ರಾಣಾ ಕಪೂರ್ ಜೊತೆ ಸೇರಿ ನಡೆಸಿದ ವ್ಯವಹಾರ ಇವರನ್ನ ಮತ್ತಷ್ಟು ಸಂಕಷ್ಟಕ್ಕೆ ತಳ್ಳಿದೆ. ಯೆಸ್ ಬ್ಯಾಂಕ್ನಿಂದ ಪಡೆದ ಸುಮಾರು ಮೂರು ಸಾವಿರ ಕೋಟಿ ರೂಪಾಯಿ ಸಾಲವನ್ನ ಅನಿಲ್ ಅಂಬಾನಿ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅನ್ನೋದು ಇನ್ನೊಂದು ಆರೋಪ.
ಆರ್‌ಕಾಮ್ ಮತ್ತು ರಿಲಯನ್ಸ್ ಹೋಮ್ ಫೈನಾನ್ಸ್ಗೆ ಸಾಲ ಪಡೆದಿದ್ರು. ಇವನ್ನು ಯಾವುದೇ ಅಸ್ತಿತ್ವವೇ ಇಲ್ಲದ ನಕಲಿ ಕಂಪನಿಗೆ, ಅಂದ್ರೆ ಶೆಲ್ ಕಂಪನಿಗೆ ವರ್ಗಾಯಿಸಿದ್ದಾರೆ. ಈ ಸಾಲವನ್ನ ಸುಲಭವಾಗಿ ಪಡೆಯಲು ಬ್ಯಾಂಕ್ ಅಧಿಕಾರಿಗಳಿಗೆ ಕೋಟಿ ಕೋಟಿ ರೂಪಾಯಿ ಲಂಚ ನೀಡಿದ್ದಾರೆ ಎಂಬ ಗಂಭೀರ ಆರೋಪವನ್ನ ಇಡಿ ಹೊರಿಸಿದೆ. ಈ ಹಗರಣದ ತನಿಖೆ ಈಗ ಮಹತ್ವದ ಘಟ್ಟ ತಲುಪಿದೆ. ಇದೇ ಜುಲೈ ಇಪ್ಪತ್ನಾಲ್ಕರಂದು ಗುರುವಾರ ಜಾರಿ ನಿರ್ದೇಶನಾಲಯ ದೇಶಾದ್ಯಂತ ಮೆಗಾ ಆಪರೇಷನ್ ನಡೆಸಿದೆ. ಅನಿಲ್ ಅಂಬಾನಿ ಸಮೂಹಕ್ಕೆ ಸೇರಿದ ಐವತ್ತಕ್ಕೂ ಹೆಚ್ಚು ಕಂಪನಿಗಳು ಮೂವತ್ತೈದು ಸ್ಥಳಗಳ ಮೇಲೆ ಏಕಾಏಕಿ ದಾಳಿ ನಡೆಸಿ ದಾಖಲೆಗಳಿಗಾಗಿ ಜಾಲಾಡಿದೆ. ಮುಕೇಶ್ ಅಂಬಾನಿ ಸಹೋದರನ ಅಕ್ರಮಗಳ ಕಥೆ ಇಲ್ಲಿಗೆ ಮುಗಿದಿಲ್ಲ. ಸಿ ಕಂಪನಿ ಎಂಬ ಮತ್ತೊಂದು ರಹಸ್ಯ ಜಾಲದ ಮೂಲಕ ರಿಲಯನ್ಸ್ ಇನ್ಫ್ರಾ ಮತ್ತು ರಿಲಯನ್ಸ್ ಪವರ್ ಕಂಪನಿಗಳು ಹತ್ತು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಹಣವನ್ನ ಬೇರೆಡೆಗೆ ವರ್ಗಾಯಿಸಿದ ಆರೋಪ ಎದುರಿಸುತ್ತಿವೆ. ತಮ್ಮ ಷೇರುದಾರರಿಗೆ ತಿಳಿಯದಂತೆ ಮಾಡಿರುವ ಈ ಕಳ್ಳಾಟ ಈಗ ಸೆಬಿಯ ಕೆಂಗಣ್ಣಿಗೆ ಗುರಿಯಾಗಿದೆ. ಅತಿಯಾದ ಮಹತ್ವಾಕಾಂಕ್ಷೆ, ತಪ್ಪು ನಿರ್ಧಾರ ಅಥವಾ ಪಾರದರ್ಶಕತೆಯ ಕೊರತೆ, ಕಾರಣ ಏನೇ ಇರಲಿ, ಭಾರತದ ಕಾರ್ಪೊರೇಟ್ ಲೋಕದ ಒಬ್ಬ ರಾಜಕುಮಾರ ಇಂದು ಕಾನೂನಿನ ಹೋರಾಟದಲ್ಲಿ ಒಬ್ಬಂಟಿಯಾಗಿದ್ದಾರೆ. ಹಾಗಾದ್ರೆ ಹಣ, ಬ್ಯಾಂಕ್ಗಳ ನಂಬಿಕೆ ಮತ್ತು ಕಾನೂನಿನ ಗೌರವ, ಈ ಎಲ್ಲವನ್ನು ಮರಳಿ ಗಳಿಸಲು ಅನಿಲ್ ಅಂಬಾನಿಗೆ ಸಾಧ್ಯ ಆಗತ್ತಾ ಅಥವಾ ಇದೊಂದು ದುರಂತ ಅಧ್ಯಾಯವಾಗಿ ಕೊನೆಯಾಗತ್ತಾ? ಈ ಬಗ್ಗೆ ನಿಮಗೇನನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.